ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ನಮಸ್ಕಾರ. ಸ್ನೇಹಿತರೆ, ಇನ್ನೇನು ಚೈತ್ರ ನವರಾತ್ರಿ ಬಂದೇ ಬಿಡ್ತು. ಶಾರದಾ ನವರಾತ್ರಿಯಷ್ಟೇ ವಿಶೇಷ ಈ ಚೈತ್ರ ನವರಾತ್ರಿ. ವರ್ಷದ ಮೊದಲ ಹಬ್ಬವಾದ ಯುಗಾದಿ ಹಬ್ಬದಿಂದಲೇ ನಮಗೆ ಚೈತ್ರ ನವರಾತ್ರಿ ಆರಂಭವಾಗುತ್ತದೆ. ಇಲ್ಲೂ ಸಹ ನಾವು ದುರ್ಗಾದೇವಿಯ ಒಂಬತ್ತು ಅವತಾರಗಳನ್ನು ಪೂಜಿಸಿ ಆರಾಧಿಸುತ್ತೇವೆ. ಚೈತ್ರ ನವರಾತ್ರಿಯು ಕೂಡ ಯಾಕಿಷ್ಟು ವಿಶೇಷವಾಗಿದೆ ಎಂಬುದರ ಬಗ್ಗೆ ಒಂದು ಚಿಕ್ಕ ಕಥೆಯನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಚೈತ್ರ ನವರಾತ್ರಿಯು ಯುಗಾದಿಯಿಂದ ಆರಂಭವಾಗಿ ರಾಮನವಮಿ ದಿನ, ರಾಮ ಹುಟ್ಟಿದ ದಿನದಂದು ಮುಕ್ತಾಯಗೊಳ್ಳುತ್ತದೆ. ಅಯೋಧ್ಯೆಯನ್ನು ಧ್ರುವ ಸಿಂಧು ಎಂಬ ಮಹಾರಾಜ ಆಳುತ್ತಿರುತ್ತಾನೆ. ಆತನಿಗೆ ಇಬ್ಬರು ಪತ್ನಿಯರು. ಮೊದಲ ಪತ್ನಿ ಮನೋರಮೆಯು ಮಗ ಸುದರ್ಶನ, ಎರಡನೇ ಪತ್ನಿ ಲೀಲಾವತಿಯ ಮಗ ಶತ್ರುಜಿತ್. ಧ್ರುವಸಿಂಹ ಬೇಟೆಯಾಡುವಾಗ ಅಕಾಲ ಮೃತ್ಯುವಿಗೆ ತುತ್ತಾಗುತ್ತಾನೆ. ಸಿಂಹಾಸನಾಧಿಕಾರಕ್ಕಾಗಿ ಇಬ್ಬರು ಪತ್ನಿಯರ ಮಕ್ಕಳ ನಡುವೆ ಪೈಪೋಟಿ ನಡೆಯುತ್ತದೆ. ಇದಕ್ಕಾಗಿ ಯುದ್ಧವೂ ನಡೆಯುತ್ತದೆ. ಯುದ್ಧದಲ್ಲಿ ಸುದರ್ಶನ ಸೋತಿದ್ದರಿಂದ ಆತ ತನ್ನ ತಾಯಿ ಹಾಗೂ ಸೇವಕನೊಡನೆ ಭರದ್ವಾಜ ಋಷಿಗಳ ಆಶ್ರಮದಲ್ಲಿ ಆಶ್ರಯ ಪಡೆಯುತ್ತಾನೆ. ಸುದರ್ಶನ ಆಶ್ರಮದಲ್ಲಿರುವರೊಬ್ಬರು ಹೇಳಿದ ಶಬ್ದವನ್ನು ತಪ್ಪಾಗಿ ಕೇಳಿಸಿಕೊಂಡು ಅದನ್ನೇ ಪದೇ ಪದೇ ಹೇಳಲು ಪ್ರಾರಂಭಿಸುತ್ತಾನೆ. ಅದು ಕ್ಲಿಂ ಎಂಬ ಶಬ್ದವಾಗಿರುತ್ತದೆ. ದೇವಿಯ ಉಪಾಸನೆ ವೇಳೆ ಹೇಳಿಕೊಳ್ಳುವ ಬೀಜಾಕ್ಷರ ಕೂಡ ಇದು. ಹೀಗೆ ಸುದರ್ಶನ ತನಗೆ ಅರಿವಿಲ್ಲದಂತೆಯೇ ಕ್ಲಿಂ ಎಂಬ ಬೀಜಾಕ್ಷರದಿಂದ ಹೇಳುತ್ತಿದ್ದರಿಂದ ಆದಿಪರಾಶಕ್ತಿಯು ಸಂತುಷ್ಟಗೊಂಡು ಆತನಿಗೆ ಮರಳಿ ಕೋಲಸ ದೇಶ ಸಿಕ್ಕಿ ಅಲ್ಲಿ ಅವನು ರಾಜನಾಗುತ್ತಾನೆ. ದೇವಿಯ ಕೃಪೆಯಿಂದ ತಾನು ಮತ್ತೆ ರಾಜನಾಗಿದ್ದರಿಂದ ದೇವಿಯನ್ನು ಒಂಬತ್ತು ದಿನಗಳ ಕಾಲ ಆರಾಧಿಸುತ್ತಾನೆ. ಆ ಆರಾಧನೆಯೇ ನವರಾತ್ರಿಯಾಗಿ ಆಚರಿಸಲ್ಪಡುತ್ತಿದೆ ಎಂಬುದು ಚೈತ್ರ ಮಾಸದ ನವರಾತ್ರಿಯ ಪೌರಾಣಿಕ ಒಂದು ಹಿನ್ನೆಲೆಯಾಗಿದೆ. ಈ ಕಾರಣದಿಂದ ಒಂಬತ್ತು ದಿನಗಳ ಕಾಲ ನಾವು ದುರ್ಗಾದೇವಿಯ ಆರಾಧನೆಯನ್ನು ಮಾಡುವುದರಿಂದ ನಮ್ಮ ಮನೋಅಭಿಲಾಷೆಗಳು ಬೇಗನೆ ಈಡೇರುತ್ತವೆ ಎನ್ನುವಂತಹ ಒಂದು ನಂಬಿಕೆ ಇದೆ. ಚೈತ್ರ ನವರಾತ್ರಿಯು ಬಂದು ಮಾರ್ಚ್ ಮೂವತ್ತನೇ ತಾರೀಕು ಭಾನುವಾರ ಯುಗಾದಿ ಹಬ್ಬದ ದಿನದಿಂದನೇ ಆರಂಭವಾಗಿ ಹಾಗೆಯೇ ಏಪ್ರಿಲ್ ಏಳನೇ ತಾರೀಕಿನ ರಾಮನವಮಿಯಂದು ಮುಕ್ತಾಯವಾಗುತ್ತದೆ. ಚೈತ್ರ ನವರಾತ್ರಿಯ ತಿಥಿ ಬಂದು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ನಾಲ್ಕು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ ಆರಂಭವಾಗಿ ಮೂವತ್ತನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತೊಂಬತ್ತು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಮೊದಲನೇದಾಗಿ ನಾವು ಪೂಜಾ ವಿಧಾನದ ಬಗ್ಗೆ ತಿಳಿದುಕೊಳ್ಳುವಂಥದ್ದಾದರೆ ಒಂಬತ್ತು ದಿನ, ಐದು ದಿನ, ಮೂರು ದಿನ, ಕೊನೆಯ ಪಕ್ಷದಲ್ಲಿ ಒಂದು ದಿನವಾದರೂ ನಾವು ದೇವಿ ದುರ್ಗಾದೇವಿಯ ಪೂಜೆಯನ್ನು ಮಾಡಬಹುದು. ನಿಮ್ಮ ಮುಟ್ಟಿನ ಸಮಯವನ್ನು ನೋಡಿಕೊಂಡು ಎಷ್ಟು ದಿನ ಪೂಜೆಯನ್ನು ಮಾಡಲಿಕ್ಕೆ ಸಾಧ್ಯ ಅಷ್ಟು ದಿನದ ಪೂಜೆಯನ್ನು ನೀವು ಮಾಡಬಹುದು. ಗೆಳತಿಯರೇ, ಮುಟ್ಟಿನ ಅವಧಿ ಹಿಂದೆ ಮುಂದೆ ಹೇಗಿದೆ ಎಂಬುದನ್ನು ನೋಡಿಕೊಂಡು ನೀವು ಯಾವುದೇ ಪೂಜಾ ವ್ರತಗಳನ್ನು ಹಿಡಿಯಿರಿ. ಹತ್ತಿರವಿದ್ದಾಗ ವ್ರತಗಳನ್ನು ಹಿಡಿದು ಮಧ್ಯದಲ್ಲೇ ಮುಟ್ಟಾಗಿ ಅದನ್ನು ನೀವು ಮತ್ತೆ ಕೊರಗೋದ್ಕಿಂತ ಮುಂಚಿತವಾಗಿ ಅದರ ಬಗ್ಗೆ ಯೋಚನೆಯನ್ನು ಮಾಡಿ ಪೂಜಾ ವ್ರತವನ್ನು ಮಾಡಿ.
ನಂತರವಾಗಿ ನಾವು ಘಟಸ್ಥಾಪನೆ, ಕಳಸ ಸ್ಥಾಪನೆ ಅಂತ ಕೂಡ ಹೇಳ್ತೀವಿ. ಒಂಬತ್ತು ದಿನಗಳ ಕಾಲ ಅಥವಾ ನೀವು ಎಷ್ಟು ದಿನ ಪೂಜೆಯನ್ನು ಮಾಡ್ತೀರೋ ಅಷ್ಟು ದಿನದವರೆಗೆ ಹೊಸ ತೆಂಗಿನಕಾಯಿಯನ್ನು ತೆಗೆದುಕೊಂಡು ಹೊಸದಾಗಿ ಕಳಸ ಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ಆರಂಭ ಮಾಡಬೇಕು. ಕೆಲವೊಬ್ಬರ ಮನೆಯಲ್ಲಿ ನಾವು ಕಳಸ ಸ್ಥಾಪನೆಯನ್ನು ಮಾಡೋದಿಲ್ಲ ಅಂತಂದು ಅನ್ನೋದಾದರೆ ನೀವು ದೇವಿಯ ಫೋಟೋವನ್ನು ಇಟ್ಬಿಟ್ಟು ಪೂಜೆಯನ್ನು ಕೂಡ ಆರಂಭವನ್ನು ಮಾಡಬಹುದು. ಹಾಗೆ ಕಳಸ ಸ್ಥಾಪನೆಯಲ್ಲಿ ಮಾಡುವಾಗ ನೀವು ಮಡಿಯಿಂದ ನೀರನ್ನು ತುಂಬಿಟ್ಟು ಅದಕ್ಕೆ ಅರಿಶಿನ, ಕುಂಕುಮ, ಒಂದು ರೂಪಾಯಿ ಕಾಯಿನನ್ನು ಹಾಕಿ ಐದು ವೀಳ್ಯದೆಲೆ ಅಥವಾ ಮಾವಿನ ಎಲೆಗಳನ್ನು ಇಟ್ಟು ತೆಂಗಿನಕಾಯಿಯನ್ನು ಇಟ್ಟು ಕಳಸ ಸ್ಥಾಪನೆಯನ್ನು ಮಾಡಿ. ಇದಕ್ಕೆ ನಾವು ಘಟಸ್ಥಾಪನೆ ಅಂತ ಕೂಡ ಕರಿತೀವಿ. ಹಾಗೆ ಸೇಮ್ ನಾವು ಶಾರದೆಯ ನವರಾತ್ರಿಯಲ್ಲಿ ಯಾವ ರೀತಿಯಾಗಿ ಮಾಡ್ತೀವೋ ಅದೇ ರೀತಿಯಾಗಿರ್ತಕ್ಕಂತಹ ಪ್ರೊಸೆಸ್ ಕೂಡ ಇದರಲ್ಲೂ ಕೂಡ ಇರುತ್ತೆ. ಹಾಗೆ ನೀವು ಮುಹೂರ್ತದ ಬಗ್ಗೆ ತಿಳಿದುಕೊಳ್ಳೋದಾದರೆ ಬೆಳಗ್ಗೆ ಆರು ಗಂಟೆ ಹದಿಮೂರು ನಿಮಿಷದಿಂದ ಹತ್ತು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೆ ನೀವು ಘಟಸ್ಥಾಪನೆಯನ್ನು ಮಾಡ್ಬೋದು. ಅಭಿಜಿತ್ ಮುಹೂರ್ತ ಬಂದು ಹನ್ನೆರಡು ಗಂಟೆಯಿಂದ ಹನ್ನೆರಡು ಗಂಟೆ ಐವತ್ತು ನಿಮಿಷದವರೆಗೆ ಇರುತ್ತೆ. ಹಾಗೆ ನೀವು ಅಖಂಡ ದೀಪಾರಾಧನೆಯನ್ನು ಕೂಡ ಇವತ್ತಿನ ದಿನ ಮಾಡಬಹುದು. ಘಟಸ್ಥಾಪನೆ, ಅಖಂಡ ದೀಪಾರಾಧನೆ ಕೂಡ ಇರುತ್ತೆ. ಹಾಗೆ ಎಷ್ಟು ದಿನ ನೀವು ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೀರೋ ಅಷ್ಟು ದಿನದವರೆಗೆ ನೀವು ಅಖಂಡ ದೀಪಾರಾಧನೆಯನ್ನು ಸ್ವಲ್ಪವೂ ತೊಂದರೆ ಆಗದಂತೆ ನೋಡ್ಕೊಂಡ್ಬಿಟ್ಟು ಉದ್ದವಾಗಿರ್ತಕ್ಕಂತಹ ಬತ್ತಿ ಮತ್ತು ಎಣ್ಣೆಯನ್ನು ಹಾಕಿ ದೊಡ್ಡದಾಗಿರ್ತಕ್ಕಂತಹ ಮಣ್ಣಿನ ದೀಪಗಳನ್ನು ಬಳಕೆಯನ್ನು ಮಾಡಿಕೊಂಡು ನೀವು ದೀಪವನ್ನು ಹಚ್ಬೋದು. ಇಲ್ಲ ಅಂದರೆ ಒಂದು ಸಿಂಗಲ್ ಆಗಿರ್ತಕ್ಕಂಥ ಕಾಮಾಕ್ಷಿ ದೀಪ, ಅದು ದೊಡ್ಡದಾಗಿತ್ತು ಅಂದರೆ ಹಿತ್ತಾಳೆಯಲ್ಲಿರ್ತಕ್ಕಂತಹ ದೀಪಗಳಲ್ಲೂ ಕೂಡ ನೀವು ಹಚ್ಬೋದು. ಹಿತ್ತಾಳೆ ತಾಮ್ರದ ದೀಪದಲ್ಲೂ ಕೂಡ ದೀಪಾರಾಧನೆಯನ್ನು ನೀವು ಮಾಡ್ಬೋದು. ಆ ದಿನ ಹೆಚ್ಚು ಹೆಚ್ಚು ದೀಪಾರಾಧನೆಯನ್ನು ನೀವು ಮಾಡಿದಷ್ಟು ತುಂಬ ಒಳ್ಳೆಯದು. ಪ್ರತಿನಿತ್ಯ ತುಪ್ಪ ದೀಪದ ಆರತಿಯನ್ನಾಗಿರ್ಬೋದು ಅಥವಾ ಮಂಗಳಾರತಿಗೋಸ್ಕರ ಒಂದು ಕಡ್ಲಿ ಬತ್ತಿಯನ್ನು ತುಪ್ಪದಲ್ಲಿ ಅದ್ದಿಬಿಟ್ಟು ಕೂಡ ನಾವು ಮಾಡಬಹುದು. ಹಾಗೆ ನಾವು ಯಾವ ದಿನ ಯಾವ ದೇವಿಯ ಆರಾಧನೆಯನ್ನು ಮಾಡಬೇಕು, ಆ ದಿನದ ವಿಶೇಷ ಬಣ್ಣ ಯಾವುದು ಎಂಬುದರ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ, ಮೊದಲನೇ ದಿನ ಮಾರ್ಚ್ ಮೂವತ್ತು ಭಾನುವಾರದಂದು ಶೈಲಪುತ್ರಿ ದೇವಿಯ ಆರಾಧನೆಯನ್ನು ಮಾಡಬೇಕು. ಅವತ್ತಿನ ದಿನ ಬಂದು ಆರೆಂಜ್ ಅಂದರೆ ಕಿತ್ತಳೆ ಬಣ್ಣದ ಬಟ್ಟೆಯನ್ನು ನಾವು ಧರಿಸ್ಕೊಳ್ಬಹುದು. ಹಾಗೆಯೇ ಎರಡನೇ ದಿನ ಬಂದು ಸೋಮವಾರ ಮೂವತ್ತೊಂದನೇ ತಾರೀಕು ಬ್ರಹ್ಮಚಾರಿಣಿ ದೇವಿ, ಅವತ್ತಿನ ಬಣ್ಣ ಬಂದು ಬಿಳಿಯಾಗಿರುತ್ತೆ. ಮೂರನೆಯ ದಿನ ಬಂದು ಮಂಗಳವಾರ ಚಂದ್ರಘಟಾದೇವಿ, ಅವತ್ತು ಏಪ್ರಿಲ್ ಒಂದನೇ ತಾರೀಕು ಕೆಂಪು ಬಣ್ಣವನ್ನು ನಾವು ಬಳಕೆಯನ್ನು ಮಾಡಬೇಕು. ಹಾಗೆಯೇ ನಾಲ್ಕನೇ ದಿನ ಅಂದರೆ ಬುಧವಾರ ಬರುತ್ತೆ, ಅದು ಏಪ್ರಿಲ್ ಎರಡನೇ ತಾರೀಕು ಕೂಷ್ಮಾಂಡ ದೇವಿಯ ಆರಾಧನೆ ಮಾಡುವಂತಹ ದಿನ. ಅಂದಿನ ದಿನ ಬಂದು ನೀಲಿ ಬಣ್ಣ ರಾಯಲ್ ಬ್ಲೂ ಅನ್ನು ನಾವು ಬಳಕೆಯನ್ನು ಮಾಡ್ಕೋಬಹುದು. ಹಾಗೆ ಐದನೇ ದಿನ ಬಂದು ಏಪ್ರಿಲ್ ನಾಲ್ಕನೇ ತಾರೀಕು ಗುರುವಾರ ಆಗಿರುತ್ತೆ, ಸ್ಕಂದ ಮಾತೆಯನ್ನು ಆರಾಧನೆ ಮಾಡುವಂತಹ ದಿನ. ಅವತ್ತಿನ ಬಣ್ಣ ಬಂದು ಹಳದಿಯಾಗಿರುತ್ತೆ. ಹಾಗೆಯೇ ಆರನೇ ದಿನ ಬಂದು ಏಪ್ರಿಲ್ ಐದನೇ ತಾರೀಕು ಶುಕ್ರವಾರ ಕಾತ್ಯಾಯಿನಿ ದೇವಿಯ ಆರಾಧನೆ ಮಾಡುವಂತಹ ದಿನ. ಅವತ್ತಿನ ದಿನ ಹಸಿರು ಬಣ್ಣವಾಗಿರುತ್ತೆ. ಏಳನೇ ದಿನ ಏಪ್ರಿಲ್ ಐದನೇ ತಾರೀಕು ಅಂದಿನ ದಿನ ನಾವು ಕಾಳರಾತ್ರಿ ದೇವಿಯನ್ನು ಆರಾಧಿಸುವಂತಹ ದಿನ. ಅಂದಿನ ಬಣ್ಣ ಬಂದು ಗ್ರೇ, ಬೂದು ಬಣ್ಣದ ಬಳಕೆಯನ್ನು ನಾವು ಮಾಡ್ಕೋಬೇಕು. ಹಾಗೆಯೇ ಎಂಟನೇ ದಿನವಾದಂತಹ ಭಾನುವಾರ ಏಪ್ರಿಲ್ ಆರನೇ ತಾರೀಕಿನಂದು ಮಹಾಗೌರಿಯನ್ನು ಆರಾಧಿಸುವಂತಹ ದಿನ. ಅಂದಿನ ಬಣ್ಣ ಬಂದು ಪರ್ಪಲ್, ಜಾಂಬಳಿ ಬಣ್ಣವನ್ನು ನಾವು ಬಳಕೆಯಾಗಿ ಮಾಡಬೇಕು. ಕೊನೆಯ ದಿನ ಒಂಬತ್ತನೇ ದಿನ ಏಪ್ರಿಲ್ ಏಳನೇ ತಾರೀಕು ಸೋಮವಾರದಂದು ನಾವು ಸಿದ್ಧಿದಾತ್ರಿಯನ್ನು ಆರಾಧಿಸುವಂತಹ ದಿನ. ಅವತ್ತಿನ ಬಣ್ಣ ಬಂದು ಪಿಕಾಕ್ ಗ್ರೀನ್, ಅಂದರೆ ನವಿಲು ಬಣ್ಣ ಅಂತ ಹೇಳ್ತೀವಿ. ಆ ಬಣ್ಣದ ಬಳಕೆಯನ್ನು ನಾವು ಮಾಡ್ಕೋಬೇಕು. ಇದರೊಂದಿಗೆ ನಾವು ದೇವರಿಗೆ ದಿನನಿತ್ಯ ವಿಶೇಷವಾಗಿ ಒಂದೊಂದು ನೈವೇದ್ಯವನ್ನು ಮಾಡಬೇಕು. ಇದರ ಬಗ್ಗೆ ಮತ್ತೆ ಹೆಚ್ಚಿನ ಮಾಹಿತಿಯನ್ನು ಕೊಡುತ್ತೇನೆ. ಸಾಧ್ಯವಾಗದಿದ್ದಲ್ಲಿ ನಾವು ಪಂಚಾಮೃತವಾಗಿರ್ಬೋದು, ಹಣ್ಣುಗಳನ್ನಾಗಿರ್ಬೋದು, ಪ್ರಸಾದ, ಸಾಬುದಾನ್ ಪ್ರಸಾದ, ಶಾವಿಗೆ ಖೀರು, ಕೊನೆಯಲ್ಲಿ ಹೋಳಿಗೆ, ಹೆಸರುಬೇಳೆ ಪಾಯಸ, ನಮ್ಮಿಂದ ಯಾವುದು ಸಾಧ್ಯ ಆಗುತ್ತೋ ಅದನ್ನು ನಾವು ದೇವರಿಗೆ ದಿನನಿತ್ಯ ನೈವೇದ್ಯವನ್ನಾಗಿ ಮಾಡ್ಬೋದು. ಜೊತೆಗೆ ಮನೆ ದೇವರ ಪೂಜೆ, ಹೊಸ್ತಿಲು ಪೂಜೆಯನ್ನು ನಾವು ತಪ್ಪದೆ ಮಾಡಿಕೊಳ್ಳಬೇಕು. ಇದು ಯುಗಾದಿಯ ಸಂದರ್ಭ. ನಮಗೆ ಹೆಚ್ಚಾಗಿ ಚಿಗುರಿನ ಬೇವಿನ ಎಲೆಗಳು ಸಿಗೋದ್ರಿಂದ, ದುರ್ಗಾ ಮಾತೆಗೆ ಅದು ಪ್ರಿಯವಾಗಿರೋದ್ರಿಂದ ನಾವು ಬೇವಿನ ಎಲೆಗಳನ್ನು, ಮಾವಿನ ಎಲೆಗಳನ್ನು ದೇವರಿಗೆ ಅರ್ಪಣೆಯನ್ನಾಗಿ ಮಾಡಬಹುದು. ನಾವು ಉಪವಾಸ ಇದ್ದು ಪೂಜೆಯನ್ನು ಮಾಡ್ತೀವಿ ಅನ್ನೋದಾದರೆ ಆ ರೀತಿಯಾಗೂ ಮಾಡಬಹುದು. ಒಂದು ದಿನ, ಮೂರು ದಿನ, ಐದು ದಿನ, ಒಂಬತ್ತು ದಿನ, ಎಷ್ಟು ದಿನ ಬೇಕಾದರೂ ನಾವು ಉಪವಾಸವನ್ನು ಮಾಡ್ಬೋದು. ಹಾಗೆಯೇ ಒಂದು ಅವಧಿ, ಎರಡು ಅವಧಿಯ ಉಪವಾಸವಿದ್ದು ಇನ್ನೊಂದು ಅವಧಿಯಲ್ಲಿ ಊಟವನ್ನು ಕೂಡ ನಾವು ಮಾಡಬಹುದು. ಅನುಕೂಲ ಆಗುವಂಥದ್ದಿದ್ದರೆ ಉಪವಾಸವನ್ನು ಮಾಡಿ ಪೂಜೆಯನ್ನು ಮಾಡಿ. ಇಲ್ಲಿ ನಾವು ಉಪವಾಸವಿದ್ದು ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ನಾವು ಮಾಡುವಂತಹ ಪೂಜೆ ಶ್ರದ್ಧೆ ಭಕ್ತಿಯಿಂದ ಇದ್ದರೆ ಅಷ್ಟೇ ಸಾಕು. ಹಾಗೆ ಪ್ರತಿದಿನ ದೇವಿಯ ಆರಾಧನೆಗೆ ಸಂಬಂಧಿಸಿದಂತೆ ಸ್ತೋತ್ರಗಳು, ಮಂತ್ರಗಳು, ದುರ್ಗಾ ಸಪ್ತಶತಿ ಆಗಿರ್ಬೋದು, ದೇವಿ ಪುರಾಣ, ದೇವಿಯ ಕಥೆಗಳನ್ನು ಪ್ರತಿನಿತ್ಯ ನೀವು ಪಠಣೆಯನ್ನು ಮಾಡೋದ್ರಿಂದ ಹೆಚ್ಚಿನ ಶುಭ ಫಲವನ್ನು ನೀವು ಪಡೆಯಬಹುದು. ಹಾಗೆ ದೇವಿಯ ಪೂಜೆ ಆರಾಧನೆಗೆ ಸಂಬಂಧಿಸಿದಂತೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂಬರುವ ವಿಡಿಯೋಗಳಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಎಲ್ಲರಿಗೂ ದೇವಿ ಒಳ್ಳೆಯದನ್ನು ಮಾಡಲಿ. ಹೊಸ ವರ್ಷದ ಆರಂಭ ಎಲ್ಲರಿಗೂ ಉತ್ತಮವಾಗಿರಲಿ. ವರ್ಷ ಪೂರ್ತಿ ನೀವು ಅಂದುಕೊಂಡಂತಹ ಎಲ್ಲ ಕೆಲಸಗಳು ಕೈಗೂಡಲಿ. ಎಲ್ಲರಿಗೂ ಧನ್ಯವಾದಗಳು.